ಹೋರಾಟಗಾರರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ವಿಚಾರ ಯಾವ ಸಂಘಟನೆ ರೈತರ ವಿರುದ್ಧ ನಾನು ಮಾತನಾಡಿಲ್ಲ ಒಬ್ಬ ವ್ಯಕ್ತಿಗೆ ಸೀಮಿತವಾಗಿ ಮಾತ್ರ ನನ್ನ ಹೇಳಿಕೆ ಮದ್ದೂರಿನಲ್ಲಿ ಶಾಸಕ ಕದ್ಲೂರು ಉದಯ್ ಸ್ಪಷ್ಟನೆ ಉಪ್ಪು ಖಾರ ಆಗ್ತಾ ಇರುವಂತ ನಾವು ಹೇಳಿ ವಿಚಾರ ಯಾವುದೋ ಪ್ರತ್ಯೇಕವಾಗಿ ಒಂದು ವ್ಯಕ್ತಿಗೆ ಸೀಮಿತವಾಗಿ ಹೇಳಿದ್ವಿ ವಿಚಾರ ನಾನು ಯಾವುದೇ ಸಂಘಟನೆಯ ಮಾತಾಡಲಿಲ್ಲ ರೈತರ ಪರವಾಗಿ ಮಾತಾಡಲಿಲ್ಲ ಸಾರ್ವಜನಿಕರ ಪರವಾಗಿ ಮಾತಾಡಲಿಲ್ಲ ಅವ್ರ ವಿರುದ್ಧವಾಗಿ ಹೇಳಿಕೆ ನೋಡ್ಕೊಟ್ಟಿಲ್ಲ ನಾವು ಇಲ್ಲಿ ಬಂದಿರೋದು ರೈತರು ಕೆಲಸ ಮಾಡುತ್ತೇವೆ ಸಾರ್ವಜನಿಕರು ಕೆಲಸ ಮಾಡುತ್ತೆ ಬಡವರ ಪರವಾಗಿ ಕೆಲಸ ಮಾಡುತ್ತೆ ಸಂಘಟನೆಗಳಿಗೆ ಬೆಂಬಲ ಕೊಡೋಕೆ ಮನ ಮಾರಲ್ ಸಪೋರ್ಟ್ ಕೊಡಬೇಕು ಇವೆಲ್ಲ ಮಾಡ್ಕೊಂಡು ನಾವು ಬರ್ತಾ ಇರೋದು ಇದ್ರ ಮಧ್ಯೆನೂ ಕಲ್ರು ಕಾತ್ರ ಒಬ್ಬೊಬ್ರು ಇರ್ತಾರೆ ಎಲ್ಲ ನಿಮಗೂ ಗೊತ್ತಿರೋ ಸತ್ಯನೇ ಅದು ನಾನೇನು ಸುಳ್ಳು ಮಾತಾಡೋಲ್ಲ ಅಥವಾ ಇನ್ನೇನೋ ನಾನೇನೋ ನಾನು ಸಮರ್ಥನೆ ಮಾಡ್ಕೋಬೇಕು ನಾನು ಒಂದು ವ್ಯಕ್ತಿಗೋಸ್ಕರ ಅದನ್ನು ಅದನ್ನ ಹೇಳಿದೆ ಪರ್ಟಿಕ್ಯುಲರ್ ಅದು ಈಗೂ ಆ ಮಾತು ಬರ್ತಾ ಇದ್ದೀನಿ ಅದ್ರಲ್ಲಿ ನಾನೇನು ಮಾತು ಕದಿಯಲ್ಲ ಆದ್ರೆ ನಾನು ಗೆದ್ಲಿಗೇರೆಯವ್ರ ವಿಚಾರವೂ ಮಾತಾಡ್ಲಿ ಗೆದ್ಲಿಗೇರೆಯವರು ಅವ್ರ ಸಭೆ ಸೇರಿದಂಥ ಸಂದರ್ಭದಲ್ಲಿ ನಾನೇ ಅವ್ರಿಗೆ ಹೆಸರಂದಮ್ಮವ್ರಿಗೆಲ್ಲ ಮಾತಾಡಿದೆ ಏನು ಸಮಸ್ಯೆ ಆಗಿದೆ ನನಗೆ ಚರ್ಚೆ ಮಾಡುವ ಬನ್ನಿ ಏನಾದ್ರೂ ಅದ್ರಲ್ಲಿ ಸಮಸ್ಯೆ ಆಗುತ್ತೆ ಬನ್ನಿ ನೀವು ಚರ್ಚೆ ಮಾಡೋ ನೀವು ಅಲ್ಲಿ ಸಭೆ ಸೇರ್ಕೊಂಡು ಏನೋ ಮಾತಾಡೋದು ಏನೋ ಅದಕ್ಕೆ ಅದಕ್ಕೆ ಸೊಲ್ಯೂಷನ್ ಸಿಗಲ್ಲ ಅಂತ ಅವ್ರದ್ದು ನನ್ನ ಊರಲ್ಲಿ ಇರಲ್ಲ ಬಂದ ಮೇಲೆ ಮಾತಾಡೋಣ ಸೇರಿ ಅಂತ ಎಲ್ಲ ಮಾತಾಡಿದೆ ನಾನು ಹಂಗೆ ಸುಮ್ಮನೆ ಯಾರೋ ಹೊರಟ ಮಾಡೋದು ಎಲ್ಲರದು ನ್ಯಾಯ್ ಮಾಡೋ ನಾವೇನು ಅದನ್ನು ನಾವು ಕ್ವಶನ್ ಮಾಡಲ್ಲ ನಾನು ಅವರು ಅಂತ ವಿಚಾರ ತಕ್ಷಣ ನಾನು ಅವ್ರಿಗೆ ಮಾತಾಡ್ದೆ ಬನ್ನಿ ಚರ್ಚೆ ಮಾಡುವ ಆಗು ಹೋಗುವ ಬಗ್ಗೆ ಮುಂದಿನ ನಿರ್ಧಾರ ನೋಡೋಣ ಆಮೇಲೆ ಸೊಪ್ಪು ಸ್ಥಳೀಸಪ್ಪು ಅಧ್ಯಯನ ಮಾಡಿ ನೋಡುವ ಅಂತ ಹೇಳಿದೆ ಅವ್ರಿಗೆ ಅವ್ರಿಗೆ ಅವ್ರು ಹೇಳೋ ಪ್ರಕಾರ ನೀವು ಮಾಧ್ಯಮದವರು ಯಾರೋ ಅವ್ರಿಗೆ ಮಿಸ್ಗೈಡ್ ಮಾಡಿದ ಏನೋ ಹೇಳ್ತಾರೆ ನನಗೆ ಮತ್ತ ಕೇಳಿದೆ ಯಾಕೆ ನೀವು ಸ್ಟೇಟ್ಮೆಂಟ್ ನನ್ನನ್ನು ಕೇಳಿ ಅದೇನು ವಿಚಾರ ರಿಯಲಿಟಿ ಹೇಳ್ತೀನಿ ಇಲ್ಲ ಮಾಧ್ಯಮದವರೇ ನಮ್ಗೆ ಹೇಳಿದ್ರು ಹೇಗ ನಾವೇನು ಗೆದ್ದರ ವಿಚಾರ ಮಾತಾಡಲಿಲ್ಲ ನೀವು ಯಾಕೆ ತಪ್ಪು ಮಾಹಿತಿ ಕೊಡ್ತೀರ ಅಂತ ಗೊತ್ತಿಲ್ಲ ಮಾಧ್ಯಮದವರು ಹೋಗ್ಲಿ ಇಷ್ಟು ದಿವಸ ನೂರಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಇದು ಯಾವುದೇ ಪ್ರಿಂಟ್ ಮೀಡಿಯಾ ಬೆಂಗಳೂರವರು ಇನ್ಯಾವುದೋ ಟಿ ವಿ ಚಾನೆಲ್ ಅವರೋ ಅದ್ರ ಬಗ್ಗೆ ಒಂದು ದಿವ್ಸವ ನ್ಯೂಸ್ ಬಂದಿದ್ದು ನನಗೆ ಗೊತ್ತಿಲ್ಲ ಇದು ಯಾವುದೋ ವಿಚಾರ ತಗೊಂಡು ಅವನು ಯಾವನೋ ಇವರು ರೈತರು ವಿರುದ್ಧ ಮಾತಾಡಿದ್ರು ಅಂತ ಹೇಳ್ತಾರೆ ನಾನು ಯಾವ ರೈತರ ವಿರುದ್ಧ ಮಾತಾಡಿದ್ದೀನಿ ಈ ಯಾರೋ ಈ ವಿರುದ್ಧ ಮಾಡ್ತಾವ್ರೆ ಮಾತಾಡೋದಷ್ಟು ಅಂತ ನಿಮ್ಮದು ಆಯ್ತಾ ಅದ್ರ ಮಧ್ಯ ಇನ್ಯಾವ ಪ್ರತ್ಯೇಕ ಪರ್ಟಿಕ್ಯುಲರ್ ವ್ಯಕ್ತಿ ನೇಮ್ ಬಂದಾಗ ವ್ಯಕ್ತಿ ಬಗ್ಗೆ ಹೇಳದೆ ಯಾರೋ ನಿಮಗ್ ಗೊತ್ತಿರ್ತದೆ ಅದನ್ನ ಯಾಕೆ ನಾವು ನಮ್ಮ ಬಾಯಿಂದ ಕೆಟ್ಟವ್ರ ಬಗ್ಗೆ ಹೆಸರು ಹೇಳಿ ಯಾಕೆ ನಮ್ ಬಾಯಿ ವಲಸೆ ಮಾಡ್ಕೋಬೇಕು ಒಟ್ಟಾರೆ ನಾನೇನಂತ ಅವ್ರ ಬಗ್ಗೆ ಆಗ್ಲಿ ಸಂಘಟನೆ ಅವ್ರ ವಿರುದ್ಧವಾಗಿ ನಾನೇನ್ ಮಾತಾಡ್ಲಿಲ್ಲ ನಾವೆಲ್ರಿಗೂ ಪರವಾಗಿ ಕೆಲಸ ಮಾಡುತ್ತಿರೋದು ಆದ್ರೆ ಏನಾಗಿದೆ ಓವರ್ ಆಲ್ ಹಾಕ ನಿಮ್ ಇಡಿಯಾದ್ರು ಎಲ್ಲರೂ ಸೇರ್ಸ್ ಹಾಕ್ಬಿಟ್ಟಿದ್ರು ಗೇತ್ರಿಕೆರೆ ಪಂಚಾಯತಿ ಇದು ಪಂಚಾಯತಿ ನಿಮ್ಮ ಮಾಧ್ಯಮದಲ್ಲಿ ಆ ತರ ಅವ್ರಿಗೆ ಬಿಂಬಿಸ್ಬಿಟ್ಟಿದ್ವಿ ಅವ್ರಿಗೆ ಒಂದು ತಪ್ಪುಗೆ ಯಾಕೆ ನಾನೇನೋ ಅವ್ರ ವಿರುದ್ಧವಾಗಿ ಏನೋ ಹೇಳ್ಬಿಟ್ಟಿದ್ದು ಅವ್ರು ಸಭೆ ಮಾಡಿದ್ರು ಗಮನಕ್ಕೆ ಬಂತು ಅವ್ರೇನು ಮಾತಾಡಿರಲಿಲ್ಲ ಸಭೆಯಲ್ಲಿ ಇನ್ನೊಂದು ಮಾಡಿರಲಿಲ್ಲ ಅವಶ್ಯಕತೆ ಇಲ್ಲ ಚರ್ಚೆ ಆಯ್ತದ ನಾನು ಅದನ್ನ ಕೇಳಿದೆ ನನ್ನ ಹತ್ರ ಬನ್ನಿ ನಾನೇ ಬರ್ತೀನಿ ಅಲ್ಲಿಗೆ ಊರಿಂದ ಬಂದ್ಮೇಲೆ ಸೇರ್ ಚರ್ಚೆ ಮಾಡುವ ಅದರಿಂದ ಯಾರ್ಗ ಅನಾನುಕೂಲ ಆಗ್ತದೆ ಏನು ಅಂತ ಚರ್ಚೆ ಮಾಡುವ ಅದ್ಬಿಟ್ಬಿಟ್ಟು ನೀವು ನೀವೇ ಸೇರ್ಕೊಂಡು ಒಬ್ರಿಗೊಬ್ರು ಹೋಗ ಸೃಷ್ಟಿ ಆಗೋದು ಬೇಡ ಮಾತಾಡ್ದವ್ ಯಾಕೆ ನೀವು ನನ್ನ ಕೇಳ್ಬೋದ ನಾನು ನಿಮ್ಗೆ ಸಿಗದೆ ನಿಮ್ ಸಂಪರ್ಕದಲ್ಲಿ ಇಲ್ದೇರು ಯಾವುದೋ ಕಿವಿ ಮಾತು ಅಥವಾ ಇನ್ಯಾವುದೋ ಮಾಡೋದಕ್ಕೆ ನೀವು ಆ ಆತರ ಮಾಡೋದು ಸರಿಯಲ್ಲ ಅಂತಾನೆ ಕೇಳಿದೆ ಮಾತಾಡಿದ್ದೆ ನಾನು ಆಚೆ ಹೋಗು ಇನ್ನು ಮೊದ್ಲೇ ಅವ್ರು ಮಾತಾಡಿದ್ದೆಲ್ಲ ಎಲ್ರಿಗೂ ಅವ್ರು ಅವ್ರು ಮಾಡೋ ಕೆಲಸ ಕಾರ್ಯಗಳು ನಾನು ಕೂಡ ಹೋಗಿ ನನ್ನ ನನ್ನ ಮಾರಲ್ ಸಪೋರ್ಟ್ ಏನ್ ಮಾಡೋದು ಎಲ್ರಿಗೂ ಮಾಡ್ತೇನೆ ಏನ್ ನಮಗೆ ಈ ತಾಲೂಕಲ್ಲಿ ನಾವು ಬಂದಿರ್ದೇನೋ ಒಂದ್ ಒಳ್ಳೆ ಸೇವೆ ಮಾಡ್ಬೇಕು ಅನ್ನೋದು ಒಳ್ಳೇದ್ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊ ಬಂದಿದ್ದೆ ನಾನು ಯಾರನ್ನ ಕೆಟ್ಟವ್ರನ್ನ ಕೆಟ್ಟೋರು ಅನ್ಬೇಕಾಯ್ತದ ಅದ್ ನಾನೇ ನಮ್ಮ ಪರ್ಟಿಕ್ಯುಲರ್ ವ್ಯಕ್ತಿ ವಿಚಾರ ಹೇಳಿದೆ ಅಲ್ಲಿ ಸೊ ಏನಾಗಿದೆ ಇದು ನನಗೆ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ